ನಾನ್ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಈ ಹೃದಯದ ಅಗ್ನಿ ಪರ್ವ.
ಗೌಡ ರಂಗೇಗೌಡ. ಈ ಎಂ ಎಲ್ ಎ ರಂಗೇಗೌಡನ ಹೆಸರು ಸುತ್ತಲೂ ಇಪ್ಪತ್ತೈದು ಹಳ್ಳಿಗಳಲ್ಲಿ ಮಾತ್ರವಾಗಿ ಪ್ರತಿಫಲಿಸುತ್ತಿದೆ. ಈ ಊರಿನ ಈ ಊರಿನಲ್ಲಿ ನನ್ನನ್ನು ಯಾರಾದರೂ ಎದುರು ಎದುರು ಹಾಕಿಕೊಂಡರೆ ಮರುಕ್ಷಣವೇ ಅವರು ಸುಡುಗಾಡವನ್ನು ಸೇರುತ್ತಾರೆ. ಏಕೆ ಗೊತ್ತಾ? ಈ ರಂಗೇಗೌಡನನ್ನು ಈ ಹಳ್ಳಿಯಲ್ಲಿ ಎದುರು ಹಾಕಿಕೊಂಡು ಬದುಕುವ ಕಂಡು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಅಂಥದ್ರಲ್ಲಿ ನನ್ನನ್ನು ನನ್ನನ್ನು ಎದುರು ಹಾಕಿಕೊಂಡು ಬದುಕುತ್ತಿದ್ದಾನಲ್ಲ ರಾಜೀವ, ರಾಜೀವ, ಈ ಯಮರಾಜನನ್ನು ಎದುರು ಹಾಕಿಕೊಂಡು ಬದುಕಲು ಎಷ್ಟು ದಿನ ಬದುಕ್ತೀಯ? ಬದುಕು. ಬದುಕಿದ ನಿನ್ನ ಬಾಳಿಗೆ ಖಾದಿ ದರ್ಪಣ ಅರ್ಪಣೆ ಮಾಡದಿದ್ದರೆ ನನ್ನ ಹೆಸರು ಎಂ ಎಲ್ ಎ ರಂಗೇಗೌಡನಲ್ಲ.
ಗೌಡ್ರ ಗೌಡ್ರ,
ಯಾಕೆ ಪ್ರಶಾಂತಿ, ಏನಾಯ್ತು?
ಅದೃಷ್ಟ ಹುಡ್ಕೊಂಡ ಮನಿ ಬಾಗಿಲಿ ಬಂದಿತ್ತತ್ರಿ ಗೌಡ್ರ.
ಪ್ರಶಾಂತಿ, ಅದೇನು ಹೇಳಿತ್ತು ನೇರವಾಗಿ ಹೇಳು. ಹೀಗೆ ಹೇಳಿದ್ರೆ ನನಗೆ ಹೇಗೆ ತಿಳಿಯಬೇಕು?
ಅದ ರೀ ಧನ್ಯರ, ನಮ್ಮ ಊರಿಗೆ ಅದಂತ ಪಿ ಆರ್ ಕಂಪ್ನಿ ಬಂದತ್ತ.
ಏನು, ಆ ಪಿ ಆರ್ ಡಿ ಕಂಪನಿ ನಮ್ಮ ಊರಿಗೆ ಬಂದಿದೆಯಾ?
ನಮ್ಮ ಊರಿಗೆ
ಪ್ರಶಾಂತಿ ಅವರನ್ನು ಕರೆದುಕೊಂಡು ಬರಬೇಕಿತ್ತು ನೀನು.
ಅಷ್ಟು ತಿದಲ್ತ ಮಾಡ್ರೇನ್ರಿ ಪರ್ಜಂತಪ್ಪಗ? ನಿಮ್ ಮಾತು ಹೇಳ್ತಿರಿಂದ ಅವ್ರು ಕರ್ಕೊಂಡ ಬಂದಿನಿ, ಕರಿತೀನಿ ತಡಲ್ಲ. ಸಾಹೇಬ್ರ ಸಾಹೇಬ್ರ.
ನಮಸ್ಕಾರ ಎಮ್ ಎಲ್ ಸಾಹೇಬ್ರಿಗೆ.
ನಮಸ್ಕಾರ. ಅಂದಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ. ನಾನು ಎನ್ ಟಿ ಪಿ ಸಿ ಕಂಪ್ನಿಯಿಂದ ಬಂದಿದ್ದೇನೆ. ನೀವು ನಕ್ಷೆ ತೆಗೆದು ನೋಡುತ್ತಿರುವಾಗ ಇದೇ ಇದೇ ಬ್ಯಾಟ್ರಿ ಬ್ಯಾಟ್ರಿ ನಮ್ಮ ಭೂಮಿ ಬೇಕಂತ ನಿಮಗೆ ಕೇಳಕ್ ಬಂದಿದ್ದೇನೆ.
ಯಾಕೆ ಮತ್ತೆ ಏನಾಯ್ತು?
ನಮ್ ಈ ನಾವು ಬ್ಯಾಟ್ರಿ ಮಾಡ್ತಿರೋ ಈ ಜಾಗದಲ್ಲಿ ನಿಮ್ಮೂರ ರೈತರ ಜಮೀನಿದೆ. ನಾವು ನಾವು ನಕ್ಷೆ ತೆಗೆದು ನೋಡ್ತಿರೋ ಒಬ್ಬ ರೈತ ಬಂದು ನಮ್ಮ ಜೊತೆ ಜಗಳ ಮಾಡಿ ಹೋದ. ನಾವು ಯಾವ ಕಾರಣಕ್ಕೂ ನಮ್ಮ ಹೊಲವನ್ನು ಬಿಟ್ಟು ಕೊಡುವುದು ಅಂತ ಹೇಳಿ ಹೋದ. ಅದಕ್ಕೆ ನಿಮ್ಮ ಅಂತ ಬಂದಿದ್ದೇನೆ.
ಪ್ರಶಾಂತಿ, ಯಾವಲ್ಲ ಅವನು ಇವರ ಜೊತೆಗೆ ಜಗಳ ಮಾಡಿದನು? ಒತ್ತು ಎಳೆದುಕೊಂಡು ಬರುತ್ತೋ ಬಡ್ಡಿ ಮಗನನ್ನು.
ಬಾರೋ ಬಾರೋ ರಣಧೀರ.
ಮತ್ತೇನಾರ ಬಾವ, ಈ ಊರಿನ ಸೊಕ್ಕಿನ ಮೆರ್ತಿರುವ ರಾಜ್ಯಪ್ಪ ತಮ್ಮ ಮೈಲಾರಿ. ಏನು, ಆ ರಾಜೀವಪ್ಪನ ತಮ್ಮ ಮೈಲಾರಿನ? ಅಷ್ಟು ಸೊಕ್ಕು ಬಂದಿತ್ತ ಬಡ್ಡಿ ನನ್ನ ಮಗನಿಗೆ. ಅವನ ಸೊಕ್ಕನ್ನು ಹೇಗೆ ಕತ್ತಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಕಾಳಿಂಗ, ಏ ಕಾಳಿಂಗ!
ಯಾಕೆ ಗೌಡ್ರೆ?
ಕಾಳಿಂಗ, ಆ ರಾಜೀವಪ್ಪನ ತಮ್ಮ ಮೈಲಾರನನ್ನು ಒದ್ದು ಇಲ್ಲಿಗೆ ಎಳೆದುಕೊಂಡು ಬಾ.
ಒಂದ್ ವೇಳೆ ಬರ್ಲಿಕ್ಕಂದ್ರ ಆ ಮಗದ ಕೈ ಕಾಲು ಕಟ್ರಿ ಹೊತ್ಕೊಂಬಾಲೆ.
ಗೌಡ್ರೆ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಕರೆದ ತಕ್ಷಣ ಬಂದರೆ ಸರಿ, ಇಲ್ಲದಿದ್ದರೆ ಅವನ ರುಂಡವನ್ನು ಕತ್ತರಿಸಿ ತಂದು ನಿಮ್ಮ ಪಾದದಡಿಗೆ ಹಾಕುತ್ತೇನೆ, ಬರುತ್ತೇನೆ.
ಆ ನೋಡಿ ಮಿಸ್ಟರ್,
ನನ್ನ ಹೆಸರು ಹೇಮಂತ ಸರ್.
ನೋಡಿ ಹೇಮಂತ್, ನಾನು ಮನಸ್ಸು ಮಾಡಿದರೆ ಈ ಮುನ್ನೂರು ಎಕರೆ ಜಮೀನು ನಿಮ್ಮ ವಶಕ್ಕೆ ಮಾಡಿ ಕೊಡ್ತೇವೆ. ಆದ್ರೆ ಬರೋ ಲಾಭ ನಮಗೇನು?
ನೋಡಿ ಸರ್, ಈ ಮುನ್ನೂರು ಎಕರೆ ನೀವು ಭೂ ಸಾಧನೆ ಮಾಡಿಸಿಕೊಟ್ರೆ ನಿಮಗೆ ಕೋಟಿ ಕೋಟಿ ಹಣ ಸಿಗುತ್ತವೆ. ಒಂದು ಎಕರೆಗೆ ಹತ್ತು ಲಕ್ಷದಂತೆ ಖರೀದಿ ಮಾಡಿಸಿಕೊಡಬೇಕು.
ನೋಡ್ರಿ ಸಾಹೇಬ್ರ, ನಮ್ ಗೌಡ್ರ ಮನಸ್ಸು ಮಾಡಿದ್ರ ಮುತ್ತೈದೆ ಜನ ಮಕ್ಳ ರಾಂಡಿ ಮುಂಡೆ ಮಾಡ್ತಾರ, ರಾಂಡಿ ಮುಂಡೆ ಜನ ಮಕ್ಳ ಮುತ್ತೈದವ್ರು ಮಾಡ್ತಾರ. ಮೊನ್ನೆ ಇಲ್ಲೇ ಕೂಡಿ ಜಾತ್ರೆಯಾಗ ಒಬ್ಬಾಕಿನ ತಾಯಿ ಮಾಡ್ಯಾರಿ ತಾಯಿ.
ತಾವ ಹೇಗಾದರೂ ಮಾಡಿ ಈ ಕಾರ್ಯವನ್ನು ನಿರ್ವಹಿಸಲೇಬೇಕು. ಒಂದ್ ವೇಳೆ ಈ ಕಾರ್ಯಕ್ಕೆ ಅಡ್ಡ ಬಂದರೆ ಭೂ ಸಾಧನಕ್ಕಿಂತ ಮಾಡೋಕ್ಕಿಂತ ಮೊದಲು ಸಮಾಧಿನ ಮಾಡಿಬಿಡ್ತೇನೆ.
ಗೌಡ್ರೆ, ನೀವು ಹೇಳಿದ ಹಾಗೆ ಈ ಮೇಲೇರಿಯನ್ನು ಕರೆ ತಂದಿದ್ದೇನೆ, ಅದೇನಂತ ವಿಚಾರಿಸಿ.
ನಮಸ್ಕಾರ ಮಾಡ್ತೇನೆ ಶಾಸಕರಿಗೆ.
ಆ ಮೈಲಾರಿ ಬಾ, ಇಷ್ಟೊತ್ತನ ನಿನ್ನ ದಾರಿಯನ್ನೇ ಕಾಯುತ್ತಿದ್ದೆ.
ಹೇಳಿ ಗೌಡ್ರೆ, ನನ್ನ ಕರೆಸಿದ ಕಾರಣ?
ನೋಡು ಮೈಲಾರಿ, ನನಗೆ ಸುತ್ತಿ ಬಳಸಿ ಮಾತನಾಡುವುದು ಅಭ್ಯಾಸವಿಲ್ಲ, ನಿನಗೆ ನೇರವಾಗಿ ಹೇಳುತ್ತೇನೆ.
ಅದೇನಂತ ಹೇಳಿ ಗೌಡ್ರೆ.
ಮೈಲಾರಿ, ನಿಮ್ಮ
ಅಂತ ಇರುವುದು ಅದೇ ನಾಲ್ಕು ನಾಲ್ಕು ಎಕರೆ ಹೊಲ. ಅದರಲ್ಲಿ ಎಷ್ಟು ಇಷ್ಟು ವರ್ಷ ಕಷ್ಟಪಟ್ಟರು ಸರಿಯಾದ ಬೆಳೆ ನಿಮಗೆ ಕೈ ಹತ್ತುತ್ತಿಲ್ಲ. ಇದೇ ರೀತಿ ಎಷ್ಟು ವರ್ಷ ಅಂತ ಹೀಗೆ ಕಷ್ಟಪಡ್ತೀರಿ? ಅದಕ್ಕೆ ನಿಮ್ಮ ಹೊಲವನ್ನು ಈ ಪಿ ಆರ್ ಡಿ ಕಂಪನಿಯವರಿಗೆ ಕೊಟ್ಟರೆ ಕೈ ತುಂಬ ಹಣ ಸಿಗುತ್ತದೆ. ಮತ್ತೆ ರೈತ ರೈತರು ಹೊಲವನ್ನು ಕಳೆದುಕೊಂಡು ಪ್ರತಿಯೊಬ್ಬ ರೈತರು ಅದೇ ಇದರಲ್ಲಿ ಅದೇ ಫ್ಯಾಕ್ಟರಿಯಲ್ಲಿ ಕೆಲಸ ಸಿಗುತ್ತದೆ. ಇದಕ್ಕೆ ನಾನೇ ಜವಾಬ್ದಾರನು, ಏನಂತೀಯ?
ಗೌಡ್ರೆ, ನಾನಂತೂ ಬಡವರ ನಿಜ, ಆದರೆ ಈ ಬಡವರ ಮೇಲೆ ನೀವು ಕರುಣೆ ತೋರಿಸಿ ಮನಸ್ಸು ಮಾಡಿದಂದ್ರೆ ಅದು ನಮ್ಮ ಒಳ್ಳೇದಕ್ಕೆ ತಾನೇ.
ನಮ್ ಗೌಡ್ರ ಮ- ನಮ್ ಗೌಡ್ರ ಮನಸ್ಸು ಅಂದ್ರೆ ಏನಪ್ಪ ಮಾಡಿಪ್ಪ ತಮ್ಮ, ಹಾಲ್ನಾಗ ನೀರಾಗ ಹಾಕು, ಹಾಲ್ನಾಗ ಹಾಕು, ಎಲ್ಲದ್ರಾಗು ಹೊಂದ್ಕೋತೈತಿ.
ಗೌಡ್ರೆ, ನಾನು ಕಷ್ಟದಲ್ಲಿ ಸಾಲಿ ಕಲ್ತಿರುವವನು, ನನಗೊಂದು ಕೆಲಸವೂ ಸಿಗ್ಲಿಲ್ಲ. ಎಂತ ಹೊಲದ ಕೆಲಸ ಮಾಡಿಕೊಂಡು ಇರಬೇಕಾದ್ರೆ ಅದು ಆಗುತ್ತಿಲ್ಲ. ಅದಕ್ಕೆ ನೀವು ಹೇಳಿದ ಹಾಗೆ ಎಕರೆಗೆ ಹತ್ತು ಲಕ್ಷ ಹಣ ಕೊಡ್ತೇನೆ. ಆದರೆ
ಆದ್ರಂತ ಯಾಕೆ ಅರ್ಧ ಗ್ಲಾಸಪ್ಪ ಮೈಲಾರಪ್ಪ, ಏನ್ ಬೇಕಂತ ಬಾಯ್ ಬಿಟ್ಟು ಕೇಳಲ್ಲ.
ಗೌಡ್ರೆ, ನೀವು ಬೆಲೆ ಕಟ್ಟಿದ ಪ್ರಕಾರ ನನ್ನ ನಾಲ್ಕು ಎಕರೆ ಜಮೀನಿಗೆ ನಲವತ್ತು ಲಕ್ಷವಾಗುತ್ತದೆ. ಅದಕ್ಕೆ ನಾನು ಹತ್ತು ಲಕ್ಷ ಜೋಡಿಸಿ ಒಟ್ಟು ಐವತ್ತು ಲಕ್ಷ ಕೊಡ್ತೇನೆ. ನಿಮ್ಮ ನಾಲ್ಕು ಎಕರೆ ಜಮೀನು ನನಗೆ ಮಾರಾಟ ಮಾಡಿಬಿಡಿ.
ಲೇ ಮೈಲಾರಿ, ಈ ರಂಗೇಗೌಡನ ಜಮೀನನ್ನು ಕರೆದಷ್ಟು ಸೊಕ್ಕು ಬಂದ ತಾಮರ ನನಗೆ.
ಮತ್ತೆ ಈ ಬಡ ರೈತರ ಮೇಲೆ ಕಣ್ಣು ಹಾಕಲು ನಿಮ್ಗೆ ಎಷ್ಟು ಸೊಕ್ಕು ಬಂದಿರಬಹುದು? ತಲತಲಾಂತರ ಬಂದ ನನ್ನ ಆಸ್ತಿಯನ್ನು ಹಂಚು ಹಾಕಿ ಹೊಡೆಯಲು ನೋಡುತ್ತಿರುವಲ್ಲ, ನಿಮಗೆ ಎಷ್ಟು ಧೈರ್ಯ ಇರ್ಬೇಕು?
ಓ ಮೈಲಾರಿ, ಸುಮ್ಮನೆ ದನಿ ಮಾತು ಒಪ್ಪಿಕೊಂಡು ಇಲ್ಲಿ ಹೊಟ್ಟು ಹೋದ್ರೆ ಸರಿ, ಇಲ್ಲದಿದ್ದರೆ ಅನ್ಯಾಯವಾಗಿ ಇದ್ದೊಂದು ಪ್ರಾಣ ಕೈ ಕೊಟ್ಟೆ ಮಗನೇ ಚೋಕೆ.
ಬಲರಾಮ, ಪ್ರಾಣ ಕಳೆದುಕೊಂಡು ಹೋಗುವುದಕ್ಕೆ ನಾನೇ ನಿಮ್ಮಪ್ಪನ ಆಸ್ತಿಯಲ್ಲಿ ತಿಂದು ಬೆಳೆದವನಲ್ಲ. ಇಡೀ ನಮ್ಮ ತಾಲೂಕಿಗೆ ಪ್ರಗತಿಪರ ರೈತನೆಂದು ಹೆಸರು ಮಾಡಿದ ರೈತನ ಮಗ ನಾನು.
ಏ
ನಿಮ್ಮ ಹಾಗೆ ಖಾದಿ ಬಟ್ಟೆಯನ್ನು ತೊಟ್ಟುಕೊಂಡು ಪರರ ಹೆಣ್ಣಿನ ಮೂಲಕ ನೀವು ದಬ್ಬಾಕಿ ತೋರ್ಸೋಕ್ ಕದಿಮನ ನಾನಲ್ಲ.
ಓ ಮೈಲಾರಿ, ಏಕೋಚಿತ್ತ ಮಾಮೂಲಿ ರೈತನಾಗಿ ಈ ತಾಲೂಕು ಹೆಸರು ನಿನಗೆ ಇಷ್ಟಿರ್ಬೇಕಾದ್ರೆ ಈ ಕರ್ನಾಟಕದಲ್ಲಿ ಎಂ ಎಲ್ ಎ ಪದವಿಯನ್ನು ಗಿಟ್ಟಿಸಿಕೊಂಡು ನಿಮ್ಮಂತ ಬಡ ಕೊಳ್ಳಿ ಅನ್ನ ಹಾಕುತ್ತ ಅನ್ನ ಅಂತ ನಮ್ಗೆ ಎಷ್ಟು ಬರಲೇ ಮಗನೇ.
ತು, ಅನ್ನ ಹಾಕು ಅನ್ನದ ಹತ್ರ ನೀವಲ್ಲೇ ಏಕಪ್ಪೆ. ಆಗ ಅನ್ನ ಹಾಕು ಮನೆಯ ಕಣ್ಣು ಹಾಕುವ ಕದಿಮರು ನೀವು. ನಿಮ್ಮಂತ ನರ ಇಲ್ಲದ ನಾಯಿಗಳಿಗೆ ಹೊಟ್ಟೆ ತುಂಬ ಹಿಟ್ಟು ಹಾಕಿ ಖಾದಿ ಬಟ್ಟೆಯನ್ನು ಕೊಟ್ಟು ಅಧಿಕಾರಿಗಳ ಮೇಲೆ ಕಳಿಸಿದವರ ಈ ನಮ್ಮಂತ ರೈತರನ್ನು ಮಾತ್ರ ಮರಿಬೇಡ.
ಲೇ ಮೈಲಾರಿ, ನನ್ನ ಮನೆಗೆ ಬಂದು ನನಗೆ ನನ್ನ ನನ್ನ ಮನೆಗೆ ಬಂದು ನನಗೆ ಸಕ್ಕಿನಿಂದ ಮಾತನಾಡು ಧೈರ್ಯ ಬಂದ ಮಗನೇ ನಿನಗೆ. ಈ ನನ್ನ ರಾಜಕೀಯ ರಂಗದಲ್ಲಿ ನಿನ್ನ ಹೊಲವನ್ನು ಹೇಗೆ ಪಡೆಯಬೇಕೆಂದು ನನಗೆ ಚೆನ್ನಾಗಿ ಗೊತ್ತು.
ಅಲ್ಲಲ್ಲೇ ತಮ್ಮ, ನಮ್ಮ ದನಿಯರೇ ಮನಿಗ್ ಬಂದು ನಮ್ಗ ಇಷ್ಟೆಲ್ಲ ಮಾತಾಡ್ತಿ ಅಂದ್ರ ಮುಂದೆ ನಿನ್ನ ಜೀವನ ವಾಜಿನೋ ಲೇ ತಮ್ಮ. ಅಲ್ಲ ಸುಖದ ನೀ ದಬನ ಯಾಕೆ ಚುಚ್ಕೋತಿ? ನಮ್ ಗೌಡ್ರು ಹೇಳ್ದಂಗ ಅವ್ರ ಖಾಲಿ ಬಿದ್ದ ಗೂಡ್ ಸರ್ಕೊ ಲೇ ತಮ್ಮ.
ಲೇ ಮೈಲಾರಿ, ನಿಮ್ಮ ಹೊಲವನ್ನು ಹೇಗೆ ಖರೀದಿ ಮಾಡಬೇಕೆಂದು ನಮ್ಮ ದನಿಗೆ ಚೆನ್ನಾಗಿ ಗೊತ್ತು. ಅವರ ಕೋಪಗೊಂಡು ನನಗೆ ಅಪ್ಪಣೆ ಕೊಡುವಷ್ಟರಲ್ಲಿ ನೀನು ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ಬಸಿದು ಬಸಿದು ನಿನ್ನ ರಕ್ತದ ದಾವಣ ತೀರ್ಸಬೇಕಾಗುತ್ತದೆ. ಯಾಕಾರ
ಏ ಬಚ್ಚನ ಮಗನೇ, ನೀವು ಕರೆದಾಗೆಲ್ಲ ಬರುವುದಕ್ಕೆ, ಹೋಗುವಂತ ಹೋಗೋದಕ್ಕೆ ನಾನು ನಿಮ್ಮ ಹಾಗೆ ನಿಮ್ಮ ಸಾವುಕಾರ ಸಾಕಿ ನಾಯಿ ಅನ್ನು ತಿಳಿದು ಕೇಳು. ನನ್ನ ಕರೆಸೋಕೆ ನೇರವಾಗಿ ಹೇಳ್ತಾನೆ ಕೇಳು. ಅಧಿಕಾರಿ, ನೀನು ಎಷ್ಟೇ ಕಷ್ಟಪಟ್ಟು ಹೋರಾಡಿದ್ರು ಈ ನಮ್ಮೂರಿನ ರೈತರ ಜಮೀನಿನ ವಶಕ್ಕೆ ಬೆಟ್ಟ ಕೊಡಲಾರು. ಸುಮ್ಮನೆ ಬಂದ ದಾರಿಗೆ ಸುಂಕ ಇಲ್ಲಿಂದ ಹೋದ್ರೆ ಸರಿ, ಇಲ್ಲದಿದ್ದರೆ ಇದೇ ಮಣ್ಣಲ್ಲಿ ಮಲಿಗೆ ಹೋಗ್ತೀಯಾ ಹುಷಾರ್.
ಏ useless farmer going to.
You Mister Officer, mind your language. You don't come tell this is your Indian soil. Mind your officer. ರೈತನಾದ್ರೂ ಮತ್ತೆ ಇವನು ಇಂಗ್ಲಿಷ್ ಬರೋದಂತ ನಿನ್ನ ಮುಟ್ಟಾತನ. ಆದ್ರೆ ಇಂಗ್ಲಿಷ್ ಮಾತ್ರ ಮಾತ್ರ ಹೊತ್ತು ನಮ್ಮ ಭಾರತ ನಮ್ಮ ಭಾರತ ಪ್ರಪ್ರಥಮವಾಗಿ ಇಂಗ್ಲಿಷ್ ಶಿಕ್ಷಣ ತಂದು ಕೊಟ್ಟವರು ನಾ ಲೆಕ್ಕ ಚೆನ್ನಾಗಿ ಗೊತ್ತು.
ಇರಬಹುದು, ಆದರೆ ಕನ್ನಡಕ್ಕಿಂತ ಇಂಗ್ಲಿಷ್ ಹೆಚ್ಚು ಕಿಮ್ಮತ್ತು ಕೊಡ್ತಾ, ಅದು ನಿನಗೆ ಗೊತ್ತಾ?
ಅಧಿಕಾರಿ, ಕಲಿಯೋಕೆ ಕೋಟಿ ಭಾಷೆ ಆದರೂ ಆಡೋಕೆ ಒಂದೇ ಒಂದು ಭಾಷೆ, ಅದೇ ನಮ್ಮ ಕನ್ನಡ ಮಣ್ಣಿನ ಭಾಷೆ. ಅದೇ ನಮ್ಮ ಕನ್ನಡ ನಾಡಿಗೆ ಎಂಟು ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟರು ನಮ್ಮ ರಾಷ್ಟ್ರಕವಿ ಕುವೆಂಪು, the Ra Bendre, Chandrashekhar Kambar ಇಂಥ ಮಹಾನ್ ವ್ಯಕ್ತಿಗಳು ಹುಟ್ಟಿದ ನಮ್ಮ ಕನ್ನಡ ನಾಡಿನಲ್ಲಿ. ನೀನು ಹುಟ್ಟಿದಾದರೆ ಮೊದಲು ನಮ್ಮ ಕನ್ನಡ ಭಾಷೆಯನ್ನು ಪ್ರೀತಿಸೊಂದು ಕಲಿತುಕೋ. ಆಗ ನೀನು ಕನ್ನಡ ವೀರ ಎಂದು ಬೆಲೆ ಕೊಡುತ್ತಾರೆ.
ಎಲೇ ವೀರ ಕನ್ನಡಿಗನ ಮರಿ ಮೊಮ್ಮಗನೇ, ಈ ನನ್ನ ಭಾಷೆನ ಬಗ್ಗೆ ಭಾಷೆ ಮಾಡಲು ನಿನ್ನನ್ನು ಇಲ್ಲಿ ಕರೆಸಿಲ್ಲ. ಸುಮ್ಮನೆ ಸುಮ್ಮನೆ ಮರ್ಯಾದೆಯಿಂದ ನಿನ್ನ ಹೊಲವನ್ನು ಕೊಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ನನ್ನ ರಾಜಕೀಯ ಕೈವಾಡದಿಂದ ನಿನ್ನ ಹೊಲವನ್ನು ತೆಗೆದುಕೊಂಡು ಅದೇ ಹೊಲದಲ್ಲಿ ಕಾರ್ಖಾನೆಯನ್ನು ಹೇಗೆ ಕಟ್ಟ ಕಟ್ಟಬೇಕೆಂದು ಈ ರಂಗೇಗೌಡಿಗೆ ಚೆನ್ನಾಗಿ ಗೊತ್ತು.
ರಂಗೇಗೌಡ, ಹೋಗುವ ಒಂದು ಮಾತು ಹೇಳ್ತೇನೆ, ನೆನಪಿಟ್ಟುಕೋ. ನೀನು ಈ ಖಾದಿ ಬಟ್ಟೆ ತೊಟ್ಟಿಕೊಂಡು ಪರರ ಹೆಣ್ಣಿನ ಮೇಲೆ ನೀನು ಕಾಮನ ಕಣ್ಣು ಹಾಕಿದ್ರೆ ನಿನಗೆ ಭೋಗಿ ಎನ್ನುತ್ತಾರೆ. ಅದಕ್ಕ ಅದೇ ಹೋಟು ಕೊಟ್ಟ ಪ್ರಜೆಗಳಿಗೆ ತೋರಿಸಿದ ಮೇಲೆ ಬಡ ಬಗ್ಗೆ ಸಹಾಯ ಮಾಡಿದರೆ ನಿನಗೆ ತ್ಯಾಗಿ ಎನ್ನುತ್ತಾರೆ. ಅದೇ ಕಾದಿಯನ್ನು ಬಿಚ್ಚಿ ಕ್ಯಾಮಿ ಹಾಕಿಕೊಂಡು ಸಮಾಜ ಸೇವೆ ಮಾಡಿದರೆ ನಿನಗೆ ಯೋ ಯೋಗಿ ಎನ್ನುತ್ತಾರೆ. ಆದ್ರೆ ಈ ನಮ್ಮಂತ ರೈತರಿಗೆ ಬೆನ್ನಾಗಿ ನಿಂತುಕೊಂಡು ಮೂರು ಹೊತ್ತ ಊಟ ಹಾಕುವುದು ನಮ್ಮಂತ ರೈತರಿಗೆ ನೇಗಿಲ ಯೋಗಿ ಎನ್ನುತ್ತಾರೆ. ಮಾತ್ರ ಮರಿಬೇಡ. ಬರುತ್ತೇನೆ. ಖಾಲಿ ತೊಟ್ಟ ಕಲಿಮರಿಗೆ ನಮ್ಮಂತ ಜನರು ಕೊಟ್ಟದ ಅಧಿಕಾರ ಕೇವಲ ಐದು ವರ್ಷ. ಆದ್ರೆ ಆ ಈ ರೈತನ ಆರ್ಭಟಕ್ಕೆ ಆ ಬ್ರಹ್ಮ ಕೊಟ್ಟ ಅಧಿಕಾರ ಈ ಲೋಕ ಪ್ರಯಾಣ ಆಗುತ್ತನಕ ಬರುತ್ತೇನೆ.
ಹೋಗು ಕಪಿಯೇ.